ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ. ಇಂದು ಮೆಕ್ಕೆಜೋಳ ಇದು ಮಾಡೋಣ್ರಿ, ಅಂದ್ರೆ ಸುಲ್ದು ಮುರಿದೇವ್ ನೋಡ್ರಿ ಹಿಂಗೆ ಯಾರು ಈ ರೀತಿ ಕಾಳಾಗ್ಯಾವ್ರಿ ನೋಡ್ರಿ. ಅಡ್ವಾಂಟ 741 ನೋಡ್ರಿ ಅದು. ಹೌದ್ರಾ? ಈಗ ಇದು ಕಡ್ದೇವಲ್ರಿ, ಇದನ್ನ ಪೆಂಡಿ ಕಟ್ಬೇಕ್ರಿ. ಈಗ ಪೆಂಡಿ ಕಟ್ಟೋದು ಹೆಂಗೆ ಅನ್ನೋದು ಹೇಳ್ತೇನೆ ರೀ ನಿಮಗೆ. ಇಲ್ಲಿ ನೋಡ್ರಿ, ಈಗ ಎಲ್ಲ ಕಡ್ದು ಹಿಂಗೆಲ್ಲ ಒಗ್ದೇವು. ಇಲ್ಲಿ ನೋಡ್ರಿ, ಈ ಪೆಂಡಿ ಕಟ್ಟೋದು ಹೆಂಗೆ ಅನ್ನೋದು ಅಗ್ದಿ ಇದ್ರ ಮ್ಯಾಲೆ ಹೇಳ್ತೇನೆ ರೀ. ಈಗ ಇಲ್ಲೆಲ್ಲ ಪೆಂಡಿ ಕಟ್ಟೇವು ನೋಡ್ರಿ. ಈಗ ಒಂದು ಆಳು ಹೇಳ್ದೆ ಅಂದ್ರೆ ಆಳು ಏನು ಮಾಡ್ತಾರೆ, ಬಂದು ಗ್ವಾಳೆ ಮಾಡಿ ಪೆಂಡಿ ಕಟ್ತಾರೆ. ಅದಕ್ಕೆ ನಾವು ಏನು ಮಾಡಬೇಕು, ಒಂದು ಅಗ್ದಿ ಮನ್ಯಾಗ ಸಣ್ಣ ಹುಡುಗರು ಇದ್ರೂ ಅವ್ರು ಬರೋದ್ರಾಗ ಗುಂಪಿ ಮಾಡ್ಕಿಸಿಂದ ಹಿಂದಾಗಡೆ ಏನು ಮಾಡ್ಬೇಕು ರೀ, ಅವ್ರು ಬಂದು ಬಡ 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 ಪೆಂಡಿ ಕಟ್ತಾರೆ ನೋಡ್ರಿ. ಏನೋ ಒಂದು ಅರ್ಧ ತಾಸೂ ಆಗಿಲ್ಲ ನೋಡ್ರಿ, ಒಟ್ಟು ಪೆಂಡಿ ಆಗ್ಯಾವ ನೋಡ್ರಿ ಅವು. ಹೆಂಗೆ ಐಡಿಯಾ ಮಾಡೀನಿ ಅನ್ನೋದು ಹೇಳ್ತೀನಿ ಬರ್ರಿ ನಿಮಗೆಲ್ಲ. ಈಗ ಇಲ್ಲಿ ನಮ್ಮ ಹುಡುಗ ಅದಾನ ನೋಡ್ರಿ, ಕಟ್ಗಿಲೆಗ ಹಿಂಗೆ ಒಂದು ಕಟ್ಗೆ ತೊಗೊಂಡು ಕಟ್ಗಿಲೆ ಹಿಂಗೆ ಇದು ಮಾಡಿಬಿಡ್ತಾನೆ ರೀ. ಹಿಂದಾಡಿ ಬಂದು ಅವ್ರು ಏನು ಮಾಡ್ತಾರೆ, ಬಡ ಬಡ ಕಟ್ಟಿ ಬಿಡ್ತಾರೆ ನೋಡ್ರಿ. ಇದು ಮಾಡ್ದ ಈಗ ನೋಡ್ರಿ, ಈ ಕಡೆ ನೋಡ್ರಿ. ಅಂದ್ರೆ ಸಣ್ಣ ಹುಡುಗರು ಇದ್ದರು ಆ ಕಟ್ಗೆಲಿಂತ ಇದು ಆಗ್ತದೆ ನೋಡ್ರಿ. ಅಂದ್ರೆ ಅವ್ರು ಬಂದವ್ರು ಏನು ಮಾಡ್ತಾರೆ, ಬಡ ಬಡ ಕಟ್ಟಿ ಬಿಡ್ತಾರೆ ಆಗ ನೋಡ್ರಿ. ಇಲ್ಲಿಕಂದ್ರೆ ಅವರ ಬಂದು ಅವರ ಗ್ವಾಳೆ ಮಾಡಿ ಅವರ ಕಟ್ಬೇಕಾದ್ರೆ ಮತ್ತೆ ಟೈಮಿಂಗ್ ತೊಗೋತಾರೆ. ಈ ಥರ ಹೊಸ ಐಡಿಯಾ ನೋಡ್ರಿ ಅದು. ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮುಂದಿನ ವಿಡಿಯೋವರೆಗೆ ಎಲ್ಲರಿಗೆ ನಮಸ್ಕಾರ.